ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹನ್ನೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ಐದರ್ ಬ್ಲ್ಯಾಕ್ ಫ್ರೈಡೆ ಆಗತ್ತಾ, ನೆಗೆಟಿವ್ ಆಗತ್ತಾ ಅನ್ನೋ ತಿಳ್ಕೊಳ್ಳಿಕ್ ಶುರು ಮಾಡೋಣ. ಫಸ್ಟ್ ಆಫ್ ಆಲ್ ಫಸ್ಟ್ ನಾನು ನಿಮಗೆ ಇವತ್ ಏನ್ ಮಾಡಿದ್ವಿ ಅನ್ನೋದ್ ಬಗ್ಗೆ ಡಿಸ್ಕಷನ್ ಮಾಡೋಣ. First of all first Nifty ಒಳಗಡೆ ನಿಮ್ಗೆ ಏನ್ ಪೋಸ್ಟ್ ಮಾಡಿದ್ದ, that is this one. ನೋಡ್ಕೊಳ್ತೀರಿ, exactly twenty five four hundred break down ಆದಾಗ ಪೋಸ್ಟ್ ಮಾಡಿದೆ. Market twenty five three fifty reach ಆಗಿತ್ತು. ಸ್ಕ್ಯಾಲ್ಪ್ ಆಂಗಲ್ ಇಂದ ದುಡ್ಡು ಮಾಡ್ಕೋಬೇಕಂತ ಹೇಳಿದೆ, ಅಂಡ್ ಜನ ಮಾಡ್ಕೊಂಡಿದ್ದೀರಿ ಅಂತ ತಿಳ್ಕೊಳ್ತೀನಿ. ಎನಿವೇ, ನಾಳೆ ಏನಾಗುತ್ತೆ ಸರ್ ಅಂತ ಅಡ್ವಾನ್ಸ್ ಆಗಿ ತಿಳ್ಕೊಳ್ಳಿಕ್ಕೆ ಒಂದು ಇಲ್ಲಿದೆ ಗಿಫ್ಟ್ ನಿಫ್ಟಿ ನೋಡ್ಕೋತೀರಿ. ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ, ಮೂರುವರೆ ಕ್ಲೋಸ್ ಆದ್ಮೇಲೆ ಈಗ ಆಲ್ರೆಡಿ ಮಾರ್ಕೆಟ್ ರನ್ನಿಂಗ್ ನಡೀತಾ ಇರೋದು ಅರವತ್ತು ಪಾಯಿಂಟ್ ನ ನೆಗೆಟಿವ್. ಸೊ ಅರವತ್ತು point negative as it is continue, ಅಥವಾ ಇದಕ್ಕೆ ಲೈಕ್ ಇಷ್ಟೇ ಉಳಿಬೋದು, ಅಥವಾ ಇದಕ್ಕೂ ಕೂಡ ಕೆಳಗಡೆ ಹೋದ್ರೆ ಬೈ ಮಿಸ್ಟೇಕ್ ಲಾಜಿಕಲ್ ಥಿಂಕ್ ಮಾಡೋಣ, Nifty could be opening around twenty five three hundred or gap down ಆಗುವ ಎಲ್ಲಾ ಸಾಧ್ಯತೆ ಈಗ ನಮಗೆ ದಟ್ಟವಾಗಿದೆ. Number one point very clear. Next go to Nifty. ನಾಳೆ ಏನಾಗಬಹುದು ಅನ್ನೋದಕ್ಕೆ ಡಿಸ್ಕಷನ್ ಮಾಡ್ಲಿಕ್ಕೆ ಶುರು ಮಾಡೋಣ. First of all first Nifty see here day angle ಅಲ್ಲಿ ಹೆಂಗೆ ಕಾಣುತ್ತೆ? Look at here, day angle ಒಳಗಡೆ ನಿಮಗೆ ಎಂ ಪ್ಯಾಟರ್ನ್ ತರ ಕಾಣ್ತಾ ಇಲ್ವಾ ನೋಡ್ಕೊಳ್ತೀರಿ. Yes, it's looking like M pattern here, correct, super. ನೋಡ್ಕೊಳ್ತೀರಿ, ಒಂದು ಎರಡು ಮೂರು. ಅದ್ರ ಜೊತೆಗೆ ಮಾರ್ಕೆಟ್ ನಲ್ಲಿ ಲೋಗೆ ಕ್ಲೋಸ್ ಆಗಿದೆ ಈ ಟೈಮ್, ಲೈಕ್ ಈ ಪ್ರೈಸ್ಗೆ ಮಾರ್ಕೆಟ್ ಟ್ವೆಂಟಿ ಫೈವ್ ತ್ರೀ ಫಿಫ್ಟಿನಲ್ಲಿ ಅದು ಕೂಡ ಲೋಗೆ ಕ್ಲೋಸ್ ಆಗಿರೋ ಚಾನ್ಸಸ್ ಕಡಿಮೆ ಇತ್ತು. ಈಗ ಕ್ಲೋಸ್ ಆಗಿರೋದ್ರಿಂದ ಇವನ್ ಗಿಫ್ಟ್ ನಿಫ್ಟಿ ಕೂಡ around sixty to seventy point minimum ಅಂತೂ ಗ್ಯಾಪ್ ಡೌನ್ ಆಗುವ ಚಾನ್ಸಸ್ ಕಾಣ್ತಾ ಇದೆ. We are about open around ಅಥವಾ below twenty five three hundred, number one point. ಇದ್ರ ಜೊತೆ ಮೂವಿಂಗ್ ಎವರೇಜ್ ಹಾಕೊಳ್ತೀರಿ. ಮೂವಿಂಗ್ ಎವರೇಜ್ ಎಲ್ಲಿದೆ? Twenty day moving average twenty five two forty ಇದೆ. So high possibility of support at twenty five two fifty ಅಥವಾ ಟ್ವೆಂಟಿ ಫೈವ್ ಟೂ ಫಿಫ್ಟಿ ಹತ್ರ ಮಾರ್ಕೆಟ್ ನಿಲ್ಲಬಹುದು ಅನ್ನೋ ಚಾನ್ಸ್ ಇದ್ರೆ ನಾವೇನ್ ಮಾಡೋಣ, ಇಂಪಾರ್ಟೆಂಟ್ ಲೆವೆಲ್ ಡ್ರಾ ಮಾಡಿಟ್ಕೋಣ. So these are the important level draw ಮಾಡಿದ್ವಿ, ಕರೆಕ್ಟ್. ಸೊ ಈಗ ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ, ಸೊ ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿದೀನಿ. ತರ್ಟಿ ಮಿನಿಟ್ಸ್ ಪ್ರಕಾರ ಮಾರ್ಕೆಟ್ ನಲ್ಲಿ ಟ್ವೆಂಟಿ ಫೈವ್ ತ್ರೀ ಫಿಫ್ಟಿ ಕೆಳಗಡೆ ಫ್ಲಾಟ್ ಆಗಿ ಓಪನ್ ಆಗ್ಬೋದು ಅಂದ್ರೆ is twenty five two fifty, twenty day moving average ಕೂಡ ಇದೆ, ಇದನ್ನು ಕೂಡ ಬ್ರೇಕ್ ಡೌನ್ ಆಗ್ತಾ ಇದೆ twenty five one hundred. Point easy, correct. Whereas market flat ಆಗಿ ಓಪನ್ ಆದ್ರೆ you expect a market rejection around twenty five four hundred, because ಇವತ್ತು ಮಾರ್ಕೆಟ್ ಅಲ್ಲಿಂದ ರಿಜೆಕ್ಷನ್ ಆಗಿತ್ತು ಅಥವಾ ಬ್ರೇಕ್ ಡೌನ್ ಆಗಿದ್ದು ಅಂಡ್ ಮಾರ್ಕೆಟ್ ಹೈಲಿ ಇಂಪಾಸಿಬಲ್ ಇದೆ ಇದನ್ನ ಮೇಲ್ಗಡೆ ಹೋಗ್ಲಿಕ್ಕೆ. ಇವನ್ ದೋ ಮಾರ್ಕೆಟ್ ಹೋಲ್ಡ್ ಮಾಡ್ದಪ್ಪ ಟ್ವೆಂಟಿ ಫೈವ್ ಫೋರ್ ಹಂಡ್ರೆಡ್ ಮೇಲ್ಗಡೆ ಹೋಲ್ಡ್ ಮಾಡಿದ್ರೆ immediate resistance we expected around twenty five four eighty level, because trend line rejection ಕೂಡ ಇದೆ. ಓಕೆ, ಸೊ ಎನಿವೇ ಗಿಫ್ಟ್ ನಿಫ್ಟಿ ಪ್ರಕಾರ ನೋಡಿದ ಪ್ರಕಾರ ಅರವತ್ತು ಪಾಯಿಂಟ್ ಅದು ಗ್ಯಾಪ್ ಡೌನ್ ಆಗುತ್ತೆ ಅಂತಿದೆ. So it is about open at twenty five three hundred ಅಂತ ತಿಳ್ಕೊಳ್ತೀರಿ. Exactly twenty five three hundred open ಆಯ್ತಪ್ಪ. ಓಕೆ, ಮಿಡಲ್ ಅಲ್ಲಿ ಇದೆ, ನಮಗೆ ಬೇಕಾಗಿರೋ ಲೆವೆಲ್ ಇದೆ ಟ್ವೆಂಟಿ ಫೈವ್ ಟೂ ಫಿಫ್ಟಿ ಇದೆ. ಮಾರ್ಕೆಟ್ ಈ ಬೌಂಡ್ರಿಗೆ ಬರ್ಲಿಕ್ಕೆ ಬಿಡಿ, ಇಲ್ಲಿಂದ ನಿಮ್ಗೆ ಬೈಯಿಂಗ್ ಸ್ಟ್ರಕ್ಚರ್ ಸಿಗ್ಬಹುದಾ ಒಂದು ಪ್ಲಾನ್ ಹಾಕೊಳ್ಳಿ. ಇಲ್ಲಿ ಮಾರ್ಕೆಟ್ ಇಲ್ಲಿ ಗ್ಯಾಪ್ ಫಿಲ್ ಮಾಡ್ಬಿಟ್ಟು ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಳ್ತಾ, ಇದು ನಿಮ್ಮ ಟ್ರೇಡ್ ಸೆಟಪ್. ಇಲ್ಲ ನೀವು ಪುಟ್ ತಗೊಂಡೋಗಿದ್ರೆ ಅಂದ್ರೆ ಪ್ರಾಫಿಟ್ ಬುಕ್ ಮಾಡ್ಕೊಳ್ಳಿ. ಇಲ್ಲ ಟ್ವೆಂಟಿ ಫೈವ್ ಟೂ ಫಿಫ್ಟಿನ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿ ಕಂಟಿನ್ಯೂ ಆಗ್ತಾ ಇದ್ರೆ ಹೋಲ್ಡ್ ಮಾಡಿ, it can be moving till twenty five one hundred.
ಇವನ್ ಗ್ಯಾಪ್ ಅಪ್ ಆಂಗಲ್ ಇಂದ ಕೂಡ ಆದ್ರೂ ಟ್ವೆಂಟಿ ಫೈವ್ ಫೋರ್ ಟ್ವೆಂಟಿ ಮೇಲೆಗಡೆ ಹೋಲ್ಡ್ ಮಾಡಿದ್ರೆ we have immediate rejection at twenty five four eighty. Chances of this one is only ten percent ಗಿಂತ ಕಮ್ಮಿ ಇದೆ, but chances of gap down ಅಥವಾ ನೆಗೆಟಿವ್ is ninety percent. ಯಾಕೆ ನೋಡ್ಕೊಳ್ತೀರಿ, advance decline ratio top gainers losers ಒಳಗೆ ನೋಡಿದ್ರೆ ಮೋರ್ ಆರ್ ಲಾಸ್ ಅಲ್ಲಿ ಇದೆ ನೋಡ್ಕೊಳ್ರಿ. ಭಾರತಿ ಏರ್ಟೆಲ್ ಆಗಲಿ because of star link news ಅಥವಾ ಈವನ್ ಜಿಯೋ ಲೈಕ್ ಆರ್ ರಿಲಯನ್ಸ್ ಕೂಡ ಸಿಕ್ಕಾಪಟ್ಟೆ ಬೀಳ್ತಾ ಇತ್ತು ಅಥವಾ ಫ್ಲಾಟ್ ಆಗಿದೆ. And more are specially all other sectors are negative turn ಆಗಿದೆ. ಸೊ ಚಾನ್ಸ್ ಇದೆ ಮಾರ್ಕೆಟ್ ನಾಳೆ ನಿಮಗೆ ಗ್ಯಾಪ್ ಡೌನ್ ಅಥವಾ ಫ್ಲಾಟ್ ಆಗಿ ಓಪನ್ ಆಗುವ ಅಥವಾ ನೆಗೆಟಿವ್ನೇ ಆಗುವ ಚಾನ್ಸಸ್ ಇದೆ. ಪುಟ್ ಕ್ಯಾರಿ ಮಾಡಿದವರು ಹ್ಯಾಪಿ ಆಗಿದ್ದಾರೆ ಅನ್ಕೋತೀನಿ. ಸೆನ್ಸೆಕ್ಸ್ ನೋಡ್ಕೊಳ್ತೀರಿ, important level look at here eighty three thousand two hundred ಹತ್ರ ಇದೆ. ಓಕೆ, ಲೈಕ್ ಒನ್ ಫಿಫ್ಟಿ ಹತ್ರ ಹತ್ರ ಇದೆ. ಅಂಡ್ ಆಬ್ವಿಯಸ್ಲಿ ಗ್ಯಾಪ್ ಡಪ್ ಅಂದ್ರೆ ಏಯ್ಟಿ ತ್ರೀ ತೌಸಂಡ್ ಹತ್ರ ಓಪನ್ ಆಗುತ್ತೆ ಮಾರ್ಕೆಟ್ ಸೆನ್ಸೆಕ್ಸ್ ನಿಫ್ಟಿ ತರಾನೇ. So eighty two eight hundred ಹತ್ರ ನಿಮಗೆ ವ್ಯಾಲ್ಯೂಬಲ್ ಝೋನ್ ಇದೆ. ಸಪೋರ್ಟ್ ಬೈಯಿಂಗ್ ಆಗತ್ತಾ, ಸೆಲ್ಲಿಂಗ್ ಕಂಟಿನ್ಯೂ ಆಗತ್ತಾ? ಸೊ ಮಾರ್ಕೆಟ್ ನಾಳೆ ನಿಮಗೆ ಏಯ್ಟಿ ಟು ಏಟ್ ಹಂಡ್ರೆಡ್ ಕೆಳಗಡೆ ಹೋಗ್ತಾ ಇದ್ರೆ ಕಂಟಿನ್ಯೂ ಮಾಡ್ಕೊಳ್ಳಿ ಸೆಲ್ಲಿಂಗ್ ಕಡೆ. ಚಾನ್ಸಸ್ ಆಫ್ ಗೋಯಿಂಗ್ ಅಪ್ಸೈಡ್ ಅಥವಾ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಮೇಲೆಗಡೆ ಹೋಗೋ ಚಾನ್ಸಸ್ ಕಮ್ಮಿ ಇದೆ ದೋ. ಆದರೆ ಗ್ಲೋಬಲ್ ಸೆಂಟಿಮೆಂಟ್ಸ್ ನಾಳೆವರೆಗೂ ಏನಾಗುತ್ತೆ ಅಂತ ಗೊತ್ತಿಲ್ಲ. Eighty three thousand two hundred ಮೇಲೆಗಡೆ ಹೋಲ್ಡ್ ಮಾಡಿ ಹೈ ಎಲ್ಲೋ ಮಾಡಿದ್ರೆ eighty three five hundred chance ಇದೆ. ಅಂಡ್ ಇನ್ ಕೇಸ್ ಮಾರ್ಕೆಟ್ ನಿಮಗೆ ಲೈಕ್ ಗ್ಯಾಪ್ ಅಪ್ ಕೂಡ ಕೊಟ್ಟರು ಕೂಡ no for easy trade setup, because selling pressure and buying pressure will make market to the side way action only. Anyway, gap down open ಆಗೋ ಚಾನ್ಸಸ್ ಹೆವಿ ಇದೆ. Let's continue the trade. Any setups ಅವ್ರು ಚೇಂಜ್ ಆದ್ರೆ ಡೆಫಿನೆಟ್ಲಿ ಅಪ್ಡೇಟ್ ಮಾಡೇ ಮಾಡ್ತೀನಿ. BANK NIFTY ನೋಡ್ಕೋತೀರಿ, ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಫಿಫ್ಟಿ ಸೆವೆನ್ ಟೂ ಹಂಡ್ರೆಡ್ ಮೇಲೆಗಡೆ ಮಾರ್ಕೆಟ್ ಯಾವಾಗಲೂ ಹೈಯರ್ ಲೋ ಮಾಡ್ಲೇ ಇಲ್ಲ. ಮಾಡಿದ್ರೆ ನಿಮಗೆ ಆಲ್ ಟೈಮ್ ಹೈ ಅಂತೂ ಕಾಣ್ತಾ ಇತ್ತು. ವೆರಸ್ ನೋಡ್ಕೊಳ್ತೀರಿ, ಟ್ರೆಂಡ್ ಲೈನ್ ಕೂಡ ಫೇಲ್ ಮಾಡಿ ಮಾರ್ಕೆಟ್ ಕ್ಲೋಸ್ ಆಗಿದ್ದು ಅರೌಂಡ್ ಫಿಫ್ಟಿ ಸೆವೆನ್ ತೌಸಂಡ್ ಇದೆ. ನಾಳೆ ನಿಮಗೆ ಫಿಫ್ಟಿ ಸಿಕ್ಸ್ ನೈನ್ ಹಂಡ್ರೆಡ್ ಕೆಳಗಡೆ ಹೋದ್ರೆ ಕಾಂತಾರ level fifty six seven hundred, this is a most free. Anyway, bank Nifty ಕೂಡ ನೆಗೆಟಿವ್ ಓಪನ್ ಆಗ್ಬೋದು. Because ಏನಪ್ಪಾ ಅಂದ್ರೆ ನಿಫ್ಟಿ ನೆಗೆಟಿವ್ ಅಂದ್ರೆ ಎ ಡಿ ಆರ್ಗಳು ಕೂಡ ನೆಗೆಟಿವ್ ಆಗಿರುತ್ತೆ indirectly. So you can expect fifty six thousand eight hundred seven hundred direct ಆಗಿ ಓಪನ್ ಆಯ್ತಪ್ಪ ಗ್ಯಾಪ್ ಡೌನ್. ಇವಾಗ ಏನಿದೆ, ಸೊ ಫಸ್ಟ್ ಆಫ್ ಫಸ್ಟ್ ಎಲ್ಲರೂ ಪ್ರಾಫಿಟ್ ಬುಕಿಂಗ್ ಅಂತೂ ಬಂದೇ ಬರುತ್ತೆ. Then it will jump. Okay, jump ಆದಾಗ ಫಿಫ್ಟಿ ಸಿಕ್ಸ್ ನೈನ್ ಹಂಡ್ರೆಡ್ ಹತ್ರ ಬಂದಾಗ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಆದ್ರೆ go for selling, that is one. ಇಲ್ಲ ನಿಮಗೆ ಫಿಫ್ಟಿ ಸಿಕ್ಸ್ ಸೆವೆನ್ ಹಂಡ್ರೆಡ್ ಕೆಳಗಡೆ ಕಂಟಿನ್ಯೂ ಆದ್ರೆ hold it for longs, that is around fifty six thousand three hundred level ವರೆಗೂ ಬರುವ ಸಾಧ್ಯತೆ ಇದೆ. ವೆರಾಸ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಕೊಟ್ಟ like fifty seven one hundred ಹತ್ರ ಕೊಟ್ಟಿದೆ gap up. So obviously with market ಇಲ್ಲಿಂದ ಲೋವರ್ ಮಾಡ್ಕೊಂಡಿದ್ದಲ್ಲ, not easy to go up side. Anyway fifty seven two hundred ಕೂಡ ಹೋದ್ರು ಕೂಡ ರಿಜೆಕ್ಷನ್ ಅಂತೂ ಇದ್ದೇ ಇದೆ. So not easy. So where is easy? Even flat ಆಗೋಗ್ಲಿ ಅಥವಾ ನಿಮಗೆ ಇವತ್ತು ಗ್ಯಾಪ್ ಅಪ್ ಆದ್ರೂ ಆಗ್ಲಿ ಫಿಫ್ಟಿ ಸೆವೆನ್ ಟೂ ಹಂಡ್ರೆಡ್ ಹೋದ್ರೆ ಮಾತ್ರ ಫ್ರೀ ವೇ ಇದೆ. Chances of this one only ten percent. Even ನೀವು ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಕೂಡ ಮಾಡಿಕೊಂಡ್ರು ಅದೇ ತೋರಿಸುತ್ತೆ. ಆಪ್ಷನ್ ಚೇಂಜ್ ಚೆಕ್ ಮಾಡ್ಕೊಳ್ಳಿ. Look at this one right ನಾವು ಫಿಫ್ಟಿ ಸೆವೆನ್ ತೌಸಂಡ್ ಅಲ್ಲಿ ಹನ್ನೆರಡು ಲಕ್ಷ ಹನ್ನೆರಡು ಲಕ್ಷ ಎರಡು ಕೂಡ ಬಿಲ್ಟಪ್ ಹೆವಿ ಇದೆ because monthly expire ಇದೆ. ನಾಳೆ ಚಾನ್ಸಸ್ ಏನ್ ತೋರಿಸ್ತಾ ಇದೆ, ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇರೋದು ಆರೂವರೆ lakh, fifty six five hundred high chance. Let's see. Fin Nifty ನೋಡ್ಕೋತೀರಿ, important level here Twenty six nine hundred fifty ಹತ್ರ ಹತ್ರ ಮಾರ್ಕೆಟ್ ಕ್ಲೋಸ್ ಆಗಿದೆ. Chances of going down side is highly possible ಇದೆ, because like Gift Nifty showing negative. So gap down ಆಯ್ತಪ್ಪ, ಟ್ವೆಂಟಿ ಸಿಕ್ಸ್ ಏಟ್ ಏಯ್ಟಿ ಆಗಿದೆ. ನಡುವೆ no trade. Either market gap fill ಮಾಡ್ಬಿಟ್ಟು ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಕೊಟ್ರೆ ಸೆಲ್ಲಿಂಗ್ ಮಾಡ್ತೀರಿ, ಈಸಿ ಇದೆ. ಲೋ ಬ್ರೇಕ್ ಆಗ್ತಾ ಇದ್ರೆ ಕಂಟಿನ್ಯೂ ಮಾಡ್ತೀರಿ twenty six thousand seven hundred. This is a most easiest trade. Even market flat ಆಗಿ ಓಪನ್ ಆದ್ರೆ ವೇಟ್ ಮಾಡ್ತೀರಿ ಫೇಲ್ ಆಗ್ಲಿಕ್ಕೆ ಅಥವಾ ಸರ್ವೈವ್ ಆಗ್ಲಿಕ್ಕೆ. ಸರ್ವೈವ್ ಆದ್ರೆ twenty seven thousand could be a trend line rejection and target ಕೂಡ ಆಗುತ್ತೆ. But this is not easy trade setup. Even gap up ಕೊಟ್ಟರು ಕೂಡ chances of surviving is very difficult at this level. Okay, so ಇದನ್ನ ಅರ್ಥ ಮಾಡ್ಕೊಂಡಿದ್ರಿ. What is about mid cap Nifty? ಇವತ್ತು ಡಿಸ್ಕಷನ್ ಕೂಡ ಮಾಡಿದ್ವಿ ಮುಂಜ ಸಾರಿ ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ. Like thirteen thousand three fifty ಕೆಳಗೆ ಹೊಡೋದ್ರೆ ಹದಿಮೂರು ಸಾವಿರ ಇನ್ನೂರು ಬರೋದಕ್ಕೆ ಅಂಡ್ ಮಾರ್ಕೆಟ್ ಬಂದ್ ಆಗಿದೆ. ಈಗ ನೆಕ್ಸ್ಟ್ ಮೊಮೆಂಟಮ್ ಏನು? ಸೊ ಝೂಮ್ ಔಟ್ ಮಾಡ್ಕೊಳ್ತೀರಿ, ನೋಡ್ಕೊಳ್ತೀರಿ. In case market negative open ಆಯ್ತು, ಆಬ್ವಿಯಸ್ಲಿ ಹದಿಮೂರು ಸಾವಿರದ ನೂರ ಐವತ್ತರ ಕೆಳಗಡೆ ಟ್ರೇಡ್ ಆಗ್ತಾ ಇದೆ, ಲೋವರ್ ಹೈ ಆಗ್ತಾ ಇದ್ರೆ ಇವಾಗ got a free way thirteen thousand is target. ಇಲ್ಲ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಮಾರ್ಕೆಟ್ ನಿಮ್ ಡಬ್ಲ್ಯೂ ಪ್ಯಾಟರ್ನ್ ಮಾಡಿದ್ರೆ ಹದಿಮೂರು ಸಾವಿರದ ಮುನ್ನೂರು ಟಾರ್ಗೆಟ್. ಇವನ್ ಗ್ಯಾಪ್ ಅಪ್ ಕೊಟ್ಟಪ್ಪ ಹದಿಮೂರು ಸಾವಿರ ಇನ್ನೂರ ಎಂಬತ್ತು ಕೊಟ್ಟರು ಕೂಡ ಟ್ರೆಂಡ್ ಲೈನ್ ರಿಜೆಕ್ಷನ್ ಇದೆ, ಮಾರ್ಕೆಟ್ ಅಷ್ಟೊಂದು ಈಸಿಲಿ ಹೋಗ್ಲಿಕ್ಕೆ ಸಾಧ್ಯನೂ ಇಲ್ಲ. ಹೋದ್ರೆ ಹದಿಮೂರು ಸಾವಿರದ ಮುನ್ನೂರ ಐವತ್ತು ಮೇಲೆ ಹೋದ್ರೆ this is a bullishness or a free way. So do expect market flat ಆಗಿ ಅಥವಾ ಲೈಕ್ ಲೈಟ್ ಆಗಿ ನೆಗೆಟಿವ್ ಓಪನ್ ಆದ್ರೆ ಅಂದ್ರೆ ನಿಮಗೆ ಪೊಸಿಷನ್ ತಗೊಳ್ಳಿಕ್ಕೆ ಈಸಿ ಆಗುತ್ತೆ. Professional gap down, so to thirteen thousand is a target here. So easy ಇದೆ ಎಲ್ಲ ಅಂಡರ್ಸ್ಟ್ಯಾಂಡಿಂಗ್. ಅಂಡ್ ಕೆಲವೊಂದು ನೆಗೆಟಿವ್ ಸ್ಟಾಕ್ಸ್ಗಳಿವೆ ಟ್ರೇಡ್ ಮಾಡ್ಲಿಕ್ಕೆ ನಾಳೆಗೋಸ್ಕರ. ಸೊ ಅವನ್ನೆಲ್ಲ ನೋಡೋಣ. ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ. First of all first watch in the Infosys. Infosys ನೋಡ್ಕೋತೀರಿ, pressure ಕಂಡಿದೆ and even T C S results ಕೂಡ ಬಂದಿದೆ, ಎಕ್ಸ್ಪೆಕ್ಟೇಷನ್ ಗಿಂತ ಕಮ್ಮಿ ಬಂದಿದೆ. ಸೊ ಚೆನ್ನಾಗಿ ಬಂದಿಲ್ಲ ಅಂದ್ರೆ ಬಂದಿದೆ, ಪ್ರಾಫಿಟಬಿಲಿಟಿ ಲೆವೆಲ್ಸ್ ಕಮ್ಮಿ ಆಗಿದೆ. Look at this important level support ಇದೆ ತ್ರೀ ತ್ರೀ ಫೈವ್ ಜೀರೋ ಕೆಳಗಡೆ ಹೋದ್ರೆ you expect market to go to three three hundred or three thousand two hundred in the coming days. Infosys ಕೂಡ ಅದೇ ಗತಿ ಇದೆ ಸರ್. ನಾಳೆ ಏನಾದ್ರು ಇದ್ರ ಲೋ ಬ್ರೇಕ್ ಆದ್ರೆ ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆಗುತ್ತೆ and you will go for the selling side only. Divi's Lab ಕೂಡ ನೋಡ್ಕೋತೀರಿ, ಇಂಪಾರ್ಟೆಂಟ್ ಏನಪ್ಪಾ ಮಾರ್ಕೆಟ್ ನಲ್ಲಿ ಪೂರ್ತಿ ರಿವರ್ಸಲ್ ಪ್ಯಾಟರ್ನ್ ಆಗಿದ್ದು ಲೋ ಕಂಟಿನ್ಯೂ ಆದ್ರೆ ಅರ್ಲಿಯರ್ ಸಪೋರ್ಟ್ ಎಲ್ಲದಪ್ಪ ಆರ್ ಸಾವಿರದ ಏಳ್ನೂರ ನಲವತ್ತರವರೆಗೂ ಬರುವ ಸಾಧ್ಯತೆ ಇದೆ. This is what H L ನೋಡ್ಕೋತೀರಿ. ಇಂಪಾರ್ಟೆಂಟ್ ಲೆವೆಲ್ ಏನಪ್ಪಾ ಅಂದ್ರೆ this box ಒಳಗಡೆ ಹೊರಗಡೆ ಬರುವ ಚಾನ್ಸಸ್ ಹೆವಿ ಕಾಣ್ತಾ ಇದೆ. ಅದ್ರ ಜೊತೆಗೆ ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಮಾಡ್ಕೊಂಡಿದೆ. ನಾಲ್ಕು ಸಾವಿರದ ಒಂಬತ್ನೂರು ಕೆಳಗಡೆ ಹೋದ್ರೆ ಎಕ್ಸ್ಪೆಕ್ಟ್ ಮಾಡ್ಕೊಳ್ತೀರಿ ನಾಲ್ಕು ಸಾವಿರದ ಎಂಟುನೂರು target here. Okay, break down ಆದ್ರೆ ಮಾತ್ರ, ಇಲ್ಲಾಂದ್ರೆ ಬಾಕ್ಸ್ ಒಳಗಡೆ ಟೈಮ್ ಪಾಸ್ ಮಾಡ್ತಾನೆ. ಅದಾನಿ ಎಂಟರ್ಟೈನ್ಮೆಂಟ್ ನೋಡ್ಕೋತೀರಿ, ಲೈಕ್ ಇಂಪಾರ್ಟೆಂಟ್ ರಿಜೆಕ್ಷನ್ ಇಂದ ಮಾರ್ಕೆಟ್ ಫೇಲ್ ಆಗ್ತಾನೆ ಬರ್ತಾ ಇದೆ. ಇಂಪಾರ್ಟೆಂಟ್ ಲೆವೆಲ್ ಅಪ್ಪ ಎರಡ್ ಸಾವಿರದ ಐದ್ನೂರ ಎಪ್ಪತ್ ಬರುತ್ತೆ. ಇದರ ಕೆಳಗಡೆ ಮಾರ್ಕೆಟ್ ಏನಾದ್ರು ಬ್ರೇಕ್ ಡೌನ್ ಆಗಿ ಕಂಟಿನ್ಯೂ ಆದ್ರೆ you do expect till two thousand five hundred ಅಥವಾ two five two zero level here. Apollo Hospital ನೋಡ್ಕೋತೀರಿ, ಇವತ್ತು ಕೂಡ ಬೇರಿಶ್ ಕಂಟಿನ್ಯೂಷನ್ ಆಗಿದೆ ಅಂಡ್ ಈ ಗ್ಯಾಪ್ ಫಿಲ್ ಅಪ್ ಮಾಡ್ಬಿಟ್ಟು market even seven thousand two hundred ಬರುವ ಸಾಧ್ಯತೆ ಇದೆ. ಲೋ ಬ್ರೇಕ್ ಆದ್ರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡೋಣ. ಗ್ರಾಸಿಮ್ ನೋಡ್ಕೋತೀರಿ, ಲೋವರ್ ಹೈ ಸ್ಟ್ರಕ್ಚರ್ ಮಾಡ್ಕೊಂಡಿದೆ ಅಂಡ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಲೋವರ್ ಹೈ ಸ್ಟ್ರಕ್ಚರ್ ಮಾಡ್ಕೊಂಡ್ರೆ ಇಲ್ಲಿ ಸ್ಟಾಪ್ ಲಾಸ್ ಇಡ್ತೀರಿ, ಲೋ ಬ್ರೇಕ್ ಆಗಿ ಕಂಟಿನ್ಯೂ ಆದ್ರೆ ಎಂಟ್ರಿ ತಗೊಳ್ತೀರಿ. ಟಾರ್ಗೆಟ್ ಎಲ್ಲಪ್ಪ ಇದೆ ಅಂದ್ರೆ ಇಲ್ಲಿದೆ ಎರಡ್ ಸಾವಿರದ ಏಳ್ನೂರು.
Yes, so logically understanding ಆಗ್ತಾ ಇದೆ ಅಂತ ತಿಳ್ಕೊತೀನಿ. ಇಂಪಾರ್ಟೆಂಟ್ ಭಾರತಿ ನೋಡ್ಕೋತೀರಿ, Starlink point of view market negative ನಡೀತಾ ಇದೆ. ನಾಳೆ ನೋಡ್ಕೊಳ್ತೀರಿ, ಇದು ಇದನ್ನ ಲೋ ಬ್ರೇಕ್ ಆದ್ರೆ ಇನ್ನೂ ಕಂಟಿನ್ಯೂಷನ್ ಆಗುವ ಚಾನ್ಸಸ್ ಇದೆ. ರೀಸನ್ಸ್ ಏನಪ್ಪಾ ಅಂದ್ರೆ, ಇಷ್ಟೊಂದು ದಿನದ ಬಿಲ್ಡಿಂಗ್ ಕ್ಯಾಂಡಲ್ಸ್ ಗಳನ್ನೆಲ್ಲ ಒಂದೇ ಕ್ಯಾಂಡಲ್ ಓಕೆ ಕಿಲ್ ಮಾಡಿದೆಪ್ಪ ಅಂದ್ರೆ definitely there is highest pressure ಅಂತ ತೋರಿಸ್ತಾ ಇದೆ in this one. So logical ಇದೆ, ಮಾರ್ಕೆಟ್ ನಲ್ಲಿ ಈ ಲೆವೆಲ್ ಬ್ರೇಕ್ ಡೌನ್ ಆದ್ರೆ ಕೆಳಗಡೆ ಹೋಗೋದು. ಓಕೆ, ಟೋಟಲಿ ನೋಡ್ಕೊಂಡ್ರೆ ಏನೇನಾಗ್ಬೋದು ನಾಳೆ ಏನು ಅಂತ. ನಾಳೆ ಬ್ಲಾಕ್ ಫ್ರೈಡೆ ಆಗ್ಬೋದು ಅಂತ ಅಂದ್ರೆ ಎ ಡಿ ಆರ್ ಗಳನ್ನ ನೋಡ್ಕೊಳ್ತೀರಿ. ಸಂಜೆ ನಿಮಗೆ ಲೈಕ್ ಮದರ್ ನೈಟ್ ಒಂದು ಒಂದುವರೆಗೆ ಅದು ಕ್ಲೋಸ್ ಆಗತ್ತೆ, ಅದನ್ನ ನೋಡಿ ಮಲಗ್ಬೋದು ಅಥವಾ ಮುಂಜಾನೆ ನೋಡ್ಕೊಳ್ತೀರಿ. ಅಂಡ್ ಈಗ ಸದ್ಯ ಮಟ್ಟಿಗೆ ರನ್ನಿಂಗ್ ಮಾರ್ಕೆಟ್ ಅಲ್ಲಿ ನೋಡಿದ್ರೆ ಗಿಫ್ಟ್ ನಿಫ್ಟಿ ನಿಮಗೆ ಏನ್ ಶೋಕಾಸ್ ಮಾಡುತ್ತೆ ಅಂತ ಕಣ್ಣು ಮುಂದೆ ಕಾಣ್ತಾ ಇದೆ. ನಮ್ಮ ಮಾರ್ಕೆಟ್ ಈಗ ಕ್ಲೋಸ್ ಆದ ಮೇಲಿಂದ ಅರವತ್ತೇಳು ಪಾಯಿಂಟ್ ಮಾರ್ಕೆಟ್ ನೆಗೆಟಿವ್ ನಡೀತಾ ಇದೆ. ಅಂಡ್ ಎನಿವೇ ಇದನ್ನ ಓವರ್ the night ಇದು ಕವರ್ ಅಪ್ ಕೂಡ ಆಗ್ಬೋದು, but as of now it's a negative open ಅಂತ ಶೋಕಾಸ್ ಮಾಡುತ್ತೆ gift Nifty. So ready for any action here. So higher chance market gap down or Black Friday ಆಗುವ ಸಾಧ್ಯತೆ ಕಾಣ್ತಾ ಇದೆ. ಎನಿವೇ ವಿಡಿಯೋ ಅಂತೂ ಇಷ್ಟ ಆಗಿರ್ಬೋದು. ಡೌಟ್ಸ್ ಇದ್ರೆ ನೀವು ಕೇಳ್ತಾನೆ ಇರ್ತೀರಿ, ಮತ್ತೆ ನಿಮ್ ಡೌಟ್ಸ್ ಅನ್ನ ಕಮೆಂಟ್ ಅಲ್ಲಿ ಹಾಕ್ತಾ ಇರ್ತೀರಿ. ಕೆಲವೊಂದು ಕಮೆಂಟ್ಸ್ ಅಲ್ಲಿ ಇದೆ ಡೌಟ್ಸ್ಗಳು, ಅವನ್ನ ಕ್ಲಾರಿಫೈ ಮಾಡ್ತಾ ಹೋಗೋಣ. ಸೊ ಒಬ್ರು ಕ್ವಶನ್ ಇದೆ, ಬಿ ಎಸ್ ಸಿ ಏನ್ ಆಗಬಹುದು ಅಂತ ಹೇಳಿ. So let's see the B S C ನಾವು, what's happening in the B S C. Let's put it B S C important stock. So first of all first important ತಿಳ್ಕೊಡ್ರಪ್ಪ ಅಂದ್ರೆ, ನಾನು ನಿಮಗೆ ಟೆಲಿಗ್ರಾಮ್ ಗ್ರೂಪ್ ಆಲ್ರೆಡಿ ಅಪ್ಡೇಟ್ ಮಾಡಿದೀನಿ, ಹೋಗಿ ನೋಡ್ಕೋಬಹುದು. ಎನಿವೇ ಎಕ್ಸ್ಟೆನ್ಷನ್ ಮಾಡ್ತೀನಿ ಎರಡ್ ಸಾವಿರದ ಐದ್ನೂರು ಲೆವೆಲ್ ನ, ಚೆಕ್ಔಟ್ here. ಇದ್ರ ಕೆಳಗಡೆ ನೆಗೆಟಿವ್ ಅಂತ ಆಲ್ರೆಡಿ ಶೋಕಾಸ್ ಮಾಡಾಗಿದೆ. ಎಸ್, ಈಗ ಆಲ್ರೆಡಿ ಕ್ಲೋಸ್ ಕೂಡ ಆಗಿದೆ. And you can expect a market low break ಆದ್ರೆ continue for two thousand four hundred down side level also here. Important Jio Finance ಒಂದು ನೋಡ್ಕೋತೀರಿ. ಜಿಯೋ ಫೈನಾನ್ಸ್ ಕೂಡ ಒಂದು ಕ್ವೆಶನ್ ಇದೆ ನಿಮ್ದು, look at here. So Jio Finance ಅಲ್ಲಿ ಇಂಪಾರ್ಟೆಂಟ್ ಲೆವೆಲ್ ನ ಮಾರ್ಕ್ ಮಾಡ್ಕೋತೀರಿ, that is three hundred and thirty level. Horizontal line ಹಾಕ್ತೀನಿ, ಅರ್ಥ ಮಾಡ್ಕೊಳ್ತೀರಿ. ಈ ಜಾಗ ಮೊದಲಿಗೆ ಇಂಪಾರ್ಟೆಂಟ್ ಲೆವೆಲ್ ಪ್ಲೇ ಆಗ್ತಾ ಇತ್ತು, ಬ್ರೇಕ್ ಡೌನ್ ಆದ್ಮೇಲೆ ಮಾರ್ಕೆಟ್ ಫಸ್ಟ್ ಟೈಮ್ ಇಲ್ಲಿ ಬಂದಿದೆ. ಅಂಡ್ ಇಲ್ಲಿ ನಿಮಗೆ ಲಾಜಿಕಲ್ ಎಂ ಟ್ರಾಪಿಂಗ್ ಕ್ಯಾಂಡಲ್ ತರ ಕಾಣ್ತಾ ಇದೆ. ಒಂದ್ ಎರಡು trap system. And market in case ನಾಳೆ ಮುನ್ನೂರ ಮೂವತ್ತರ ಕೆಳಗಡೆ ಟ್ರೇಡ್ ಆಗ್ತಾ ಇದ್ರೆ high possibility it will drag it down side only. So next question ಇದೆ, ಅಲ್ಟ್ರಾ ಟೆಕ್ ಸಿಮೆಂಟ್ ಏನಾಗಬಹುದು? ಸೊ ಅಲ್ಟ್ರಾಟೆಕ್ ಸಿಮೆಂಟ್ ನಿಮಗೆ ಒಂದು ಶೂಟಿಂಗ್ ಸ್ಟಾರ್ ಪ್ಯಾಟರ್ನ್ ತರ ಕಾಣುತ್ತೆ. Look at this day angle. Yes, so ಅದ್ರ ಜೊತೆಗೆ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಇದನ್ನ ಶೂಟಿಂಗ್ ಸ್ಟಾರ್ ಜೊತೆಗೆ ಮೂವತ್ತು ನಿಮಿಷ ಚಾರ್ಟ್ ಹಾಕೊಳ್ಳಿ. ಓಕೆ, ಟ್ರೆಂಡ್ ಲೈನ್ ನ ಡ್ರಾ ಮಾಡ್ಕೋತೀರಿ, ಈಸಿ ಸಿಸ್ಟಮ್ ಮಾಡ್ಕೊಳ್ತೀರಿ. Trend line that is parallel channel use ಮಾಡ್ಕೋತೀರಿ. Look at that. So let me draw it. Important ನೋಡ್ಕೊಳ್ರಿ, ಬ್ರೇಕ್ ಡೌನ್ ಆಗಿದೆ, ಕರೆಕ್ಟ್. ಅಂಡ್ ಈಗ ನೆಕ್ಸ್ಟ್ ಇಂಪಾರ್ಟೆಂಟ್ ಇನ್ನೂ ಒಂದು ಲೆವೆಲ್ ಇಲ್ಲದಪ್ಪ ಅದಕ್ಕೆ ಕೆಳಗಡೆ this one. Obviously ಈಗ ಮಾರ್ಕೆಟ್ ನಿಂತಿರುವ ಜಾಗ ಕೂಡ ಎಕ್ಸಾಕ್ಟ್ಲಿ ಇದೆ. ಹನ್ನೆರಡು ಸಾವಿರದ ನಾಲ್ಕುನೂರ ಎಪ್ಪತ್ತರ ಕೆಳಗಡೆ ಮೊಮೆಂಟಮ್ ಆಗ್ತಾ ಇದ್ರೆ market is going to give your target about ಹನ್ನೆರಡು ಸಾವಿರದ ಮುನ್ನೂರ ಐವತ್ತರವರೆಗೂ ಕೊಡುವ ಹೆವಿ ಸಾಧ್ಯತೆ ಇದೆ. ಅಂಡ್ ಮೋಸ್ಟ್ ಆಫ್ the ಸ್ಟಾಕ್ಗಳು ಕೂಡ ಇವತ್ತು ನೆಗೆಟಿವ್ ಆಗಿ ಕ್ಲೋಸ್ ಆಗಿದೆ. ಎನಿವೆ, ಸೊ ಎಲ್ಲ ಡೌಟ್ಸ್ಗಳನ್ನು ಕೂಡ ಕ್ಲಾರಿಫೈ ಮಾಡ್ತಾ ಇದ್ದೀನಿ. ಅಂಡ್ ಮತ್ತೆ ಡೌಟ್ಸ್ ಇರುತ್ತೆ, anything about stock market, I repeat here the meaning, anything ಅಂದ್ರೆ ಏನ್ ಬೇಕಾದ ಕ್ವೆಶನ್ಸ್ ಕೇಳಿ, ಒಟ್ನಲ್ಲಿ ಕೇಳಿ ಕಲೀರಿ. ಓಕೆ, ಕಮೆಂಟ್ ಅಲ್ಲಿ ಹಾಕಿರಿ ಅಥವಾ Watsup ಮಾಡಿ, ವಿತ್ ಫಂಡಮೆಂಟಲ್ ಟೆಕ್ನಿಕಲ್ ಅನ್ನೋದ್ ಬಗ್ಗೆ ನಾವು ಆನ್ಸರ್ ಕೊಡ್ಲಿಕ್ಕಂತೂ ಟ್ರೈ ಮಾಡೇ ಮಾಡ್ತೀವಿ. ಎನಿವೆ, ವಿಡಿಯೋ ಅಂತೂ ಇಷ್ಟ ಆಗಿರಬಹುದು. ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.